Hello everyone, welcome to my channel. Today special silver fish rava fry. ಬೇಕಾಗಿರುವ ingredients: silver fish ಅರ್ಧ kg, ಒಂದೆರಡು ಸ್ಪೂನ್ ಖಾರದ ಪುಡಿ, ಒಂದೆರಡು ಸ್ಪೂನ್ ಹುಣಸೆಹಣ್ಣಿನ ರಸ, 1 ಸ್ಪೂನ್ ಅರಿಶಿನ, ಒಂದೆರಡು ಸ್ಪೂನ್ ತೆಂಗಿನೆಣ್ಣೆ, ಒಂದು ಕಾಲು ಸ್ಪೂನ್ ಕೊತ್ತಂಬರಿ ಪುಡಿ, 1 ಸ್ಪೂನ್ ಕಾರ್ನ್ಫ್ಲವರ್, ಹಾಗೆ ಸ್ವಲ್ಪ ರವೆ. ಮೊದಲು ಕ್ಲೀನ್ ಮಾಡಿಟ್ಕೊಂಡಂಥ ಫಿಶ್ಶಿಗೆ ಒಂದು ಅರ್ಧ ಸ್ಪೂನ್ ಅರಿಶಿನ, 1 ಸ್ಪೂನ್ ಉಪ್ಪು ಎರಡನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಉಪ್ಪು ಮತ್ತು ಅರಿಶಿನ ಹಾಕೋದ್ರಿಂದ ಮೀನಿಗೆ ಉಪ್ಪು ಚೆನ್ನಾಗಿ ಹಿಡಿತದೆ. ಹಾಗೆ ಅರಿಶಿನ ಹಾಕೋದ್ರಿಂದ ಯಾವುದೇ ರೀತಿಯಾದಂಥ ಫಿಶ್ದ ಸ್ಮೆಲ್ ಬರುವುದಿಲ್ಲ, ಕ್ಲೀನಾಗಿರ್ತದೆ. ಇವಾಗ ಇನ್ನೊಂದು ಕಡೆ ಒಂದೆರಡು ಸ್ಪೂನ್ ಖಾರದ ಪುಡಿ, ಒಂದು ಅರ್ಧ ಸ್ಪೂನ್ ಉಪ್ಪು, ಒಂದು ಕಾಲು ಸ್ಪೂನ್ ಕೊತ್ತಂಬರಿ ಪೌಡರ್, ಒಂದು ಅರ್ಧ ಸ್ಪೂನ್ ಕಾರ್ನ್ಫ್ಲೋರ್. ಕಾರ್ನ್ಫ್ಲೋರ್ ಹಾಕೋದ್ರಿಂದ ಫಿಶ್ಶಿಗೆ ಕೋಟಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಆಮೇಲೆ ಹುಣಸೆಹಣ್ಣಿನ ರಸ, ನೀವಿಲ್ಲಿ ಲೆಮನ್ ಜ್ಯೂಸ್ ಕೂಡ ಹಾಕ್ಬೋದು, ಆದರೆ ಹುಣಸೆಹಣ್ಣಿನ ರಸ ಹಾಕೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನಿಲ್ಲಿ ಹುಣಸೆಹಣ್ಣಿನ ರಸವನ್ನೇ ಯೂಸ್ ಮಾಡ್ತಾಯಿದ್ದೇನೆ. ನೀವು ಬೇಕಾದರೆ ಲೆಮನ್ ಕೂಡ ಯೂಸ್ ಮಾಡ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಫಿಶನ್ನು ಚೆನ್ನಾಗಿ ಇದರಲ್ಲಿ ಮಿಕ್ಸ್ ಮಾಡಬೇಕು. ಸ್ವಲ್ಪನೇ ಫಿಶ್ಶಿಗೆ ಮಸಾಲವನ್ನು ಮಿಕ್ಸ್ ಮಾಡ್ಕೊಳ್ಳಿ. ಸಿಲ್ವರ್ ಫಿಶ್ಗೆ ತುಂಬ ಖಾರ ಬೇಕಂತ ಇಲ್ಲ, ಸ್ವಲ್ಪ ಖಾರ ಹಾಕಿದರೂ ಕೂಡ ಸಾಕಾಗ್ತದೆ. ಮತ್ತು ಉಪ್ಪನ್ನು ಕೂಡ ನೀವು ನೋಡಿ ಹಾಕ್ಕೊಳ್ಳಿ. ಫಿಶ್ ಮ್ಯಾರಿನೇಟ್ ಮಾಡಲಿಕ್ಕೂ ಫಸ್ಟಿಗೆ ನಾವು ಹಾಕ್ಕೊಂಡಿರ್ತೇವೆ ಉಪ್ಪನ್ನು. ಮಸಾಲಕ್ಕೆ ನೀವು ನೋಡಿ ಎಷ್ಟಂತ ಹದದಲ್ಲೇ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ಫಿಶ್ ಕರೆಕ್ಟಾಗಿ ಮ್ಯಾರಿನೇಟ್ ಆಗಲಿಕ್ಕೆ 10ರಿಂದ 15 ನಿಮಿಷ ಟೈಮ್ ಬೇಕಾಗ್ತದೆ. ನೀವು ಚೆನ್ನಾಗಿ ಮಸಾಲವನ್ನು ಮಿಕ್ಸ್ ಮಾಡಿ ಎಲ್ಲ ಕೋಟಿಂಗ್ ಆದ ನಂತರ ಒಂದು 10ರಿಂದ 15 ನಿಮಿಷ ಬಿಟ್ಬಿಡಿ. ಅದು ಚೆನ್ನಾಗಿ ಖಾರ ಮತ್ತು ಉಪ್ಪು ಹುಳಿ ಎಲ್ಲವನ್ನು ಮೀನು ಹೀರ್ಕೊಳ್ತದೆ. ಹಾಗಾಗಿ ಈ ಮೀನಂತಲ್ಲ, ಯಾವುದೇ ಮೀನಾದರೂ ಕೂಡ ಮ್ಯಾರಿನೇಟ್ ಆಗಿ ಒಂದು 10ರಿಂದ 15 ನಿಮಿಷ ಟೈಮ್ ಆದರೂ ಬಿಡಬೇಕಾಗ್ತದೆ. ಇವಾಗ ಇದು 10ರಿಂದ 15 ನಿಮಿಷ ಆಗಿದೆ. ನಾನಿಲ್ಲಿ ಸಣ್ಣ ರವೆ ತೊಗೊಂಡಿದ್ದೇನೆ ಫ್ರೈ ಮಾಡಲಿಕ್ಕೆ. ಇದಕ್ಕೆ ಒಂದು ಅರ್ಧ ಸ್ಪೂನ್ ಖಾರದ ಪುಡಿ, ಒಂದು ಕಾಲು ಸ್ಪೂನ್ ಉಪ್ಪು ಕೂಡ ಹಾಕಿಟ್ಕೊಂಡಿದ್ದೇನೆ. ಇವಾಗ ತವ ಕೂಡ ಕಾದಿದೆ. ನಾನಿಲ್ಲಿ ತೆಂಗಿನೆಣ್ಣೆ 2 ಸ್ಪೂನನ್ನು ಯೂಸ್ ಮಾಡ್ತಾಯಿದ್ದೇನೆ. ತೆಂಗಿನೆಣ್ಣೆ ಯೂಸ್ ಮಾಡೋದ್ರಿಂದ ಫಿಶ್ ಫ್ರೈಗೆ ತುಂಬಾ ಒಳ್ಳೆ ಟೇಸ್ಟ್ ಬರ್ತದೆ, ಹಾಗೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ನೀವು ಬೇಕಾದರೆ ಸನ್ಫ್ಲವರ್ ಆಯಿಲಲ್ಲಿ ಕೂಡ ಮಾಡ್ಬೋದು.
ಇವಾಗ ಆಯಿಲ್ ಬಿಸಿ ಆದ ನಂತರ ಗ್ಯಾಸನ್ನು ಫುಲ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಫಿಶ್ಶಿಗೆ ಎರಡು ಕಡೆ ಕೂಡ ಕೋಟಿಂಗ್ ಆಗಬೇಕು. ರವಾದಲ್ಲೇ ಚೆನ್ನಾಗಿ ಕೋಟಿಂಗ್ ಮಾಡಿ ಒಂದೊಂದೇ ಫಿಶನ್ನು ಇಡ್ತಾ ಹೋಗಿ. ನೀವು ಬೇಕಾದರೆ ಡೀಪ್ ಫ್ರೈ ಕೂಡ ಮಾಡ್ಬೋದು. ನಾನಿಲ್ಲಿ ತವ ಫ್ರೈನೇ ಮಾಡ್ತಾಯಿದ್ದೇನೆ. ಇದು ಬೇಯಲಿಕ್ಕೆ ತುಂಬ ಟೈಮ್ ಬೇಕಂತ ಇಲ್ಲ, ಒಂದು 5ರಿಂದ 7 ನಿಮಿಷ ಟೈಮ್ ಸಾಕಾಗ್ತದೆ. ಎರಡು ಕಡೆ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೀವು ತುಂಬ ಫಿಶ್ ಇದ್ದರೆ ಡೀಪ್ ಫ್ರೈ ಕೂಡ ಮಾಡಿದರೆ ಬೇಗನೆ ಆಗಿಬಿಡುತ್ತೆ. ಅದಾದರೆ ಒಂದು 2ರಿಂದ 3 ನಿಮಿಷದಲ್ಲೇ ಬೆಂದುಬಿಡುತ್ತೆ ಡೀಪ್ ಫ್ರೈಯಲ್ಲಿ. ಇದಾದರೆ ಒಂದು 5ರಿಂದ 6 ನಿಮಿಷ ಟೈಮ್ ಬೇಕಾಗ್ತದೆ ಅಷ್ಟೇ. silver fish fry ಮಾತ್ರ ಅಲ್ಲ, ಸಾರು ಕೂಡ ತುಂಬಾ ಚೆನ್ನಾಗಾಗುತ್ತೆ. ಸಾಧ್ಯ ಆದರೆ ಮುಂದಿನ ರೆಸಿಪಿ ವಿಡಿಯೋದಲ್ಲಿ ಅದನ್ನು ಕೂಡ ನಾನು ಶೇರ್ ಮಾಡ್ತೇನೆ. ಇವಾಗ ಇದು ಎರಡೆರಡು ನಿಮಿಷ ಒಂದೊಂದು ಸೈಡು ಬೆಂದರೆ ಸಾಕಾಗ್ತದೆ. ಇವಾಗ ಇದು ಎರಡು ಸೈಡ್ ಕೂಡ ಬೆಂದಿದೆ ಆಲ್ಮೋಸ್ಟಾಗಿ. ಇಷ್ಟೇ ಬೆಂದರೆ ಸಾಕು, ತುಂಬ ಆಗಬೇಕಂತಿಲ್ಲ. ಇವಾಗ ಇದು ರೆಡಿಯಾಗಿದೆ ನೋಡಿ. ಫೈನಲ್ ಆಗಿ ಈ ರೀತಿಯಾಗಿ ಬಂದಿದೆ. ಊಟದ ಜೊತೆ ತುಂಬಾ ಚೆನ್ನಾಗಾಗುತ್ತೆ. ನಾನಿದು ಕಾಂಬಿನೇಷನ್ ಆಗಿ ಬಾಯ್ಲ್ಡ್ ರೈಸ್ ಮತ್ತು ಕೊಡುವೆ ಫಿಶ್ ಸಾರನ್ನು ಮಾಡಿದ್ದೇನೆ. ಕೊಡುವೆ ಫಿಶ್ ಸಾರಿನ ರೆಸಿಪಿ ವಿಡಿಯೋ ಬೇಕಾದರೆ ನನ್ನ ಚಾನಲ್ನಲ್ಲಿ ಇವಾಗಲೇ ಅಪ್ಲೋಡು ಕೂಡ ಆಗಿದೆ, ಹೋಗಿ ನೋಡಿ. ತುಂಬಾ ಟೇಸ್ಟಿಯಾಗಿರ್ತದೆ. ಮಕ್ಕಳು ಕೂಡ ಈ ಫಿಶನ್ನು ತುಂಬಾ ಇಷ್ಟಪಟ್ಟು ತಿಂತಾರೆ. ಒಂದಿನ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಇದೇ ರೀತಿಯ ವಿಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching.